ಬೀದಿ ಬದಿ ವ್ಯಾಪಾರಸ್ಥರ ಈ ದೇಶದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಜೀವನೋಪಾಯ ಸಂರಕ್ಷಣೆ ಮತ್ತು ನಿಯಂತ್ರಣ ಕಾಯ್ದೆ ಏನಿದೆ, ಆ ಕಾಯ್ದೆಯನ್ನು ಈ ಅಧಿಕಾರಿಗಳು ಉಲ್ಲಂಘನೆ ಮಾಡಿದ್ದಾರೆ. ಪಟ್ಟಣ ವ್ಯಾಪಾರ ಸಮಿತಿ ಅಸ್ತಿತ್ವದಲ್ಲಿ ಇಲ್ಲದಂಥ ಸಮಯದಲ್ಲಿ ಈ ರೀತಿಯಾಗಿ ದಾಳಿಯನ್ನು ಮಾಡುವಂಥದ್ದು, ಅವರ ಮೇಲೆ ದೌರ್ಜನ್ಯ ನಡೆಸಿ ಆತ್ಮಹತ್ಯೆ ಮಾಡುವಂಥ ಮಟ್ಟಕ್ಕೆ ತಗೊಂಡು ಹೋಗಿರ್ತಕ್ಕಂಥದ್ದು, ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ನಾವು ಸಮಯಾವಕಾಶವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಅಧಿಕಾರಿಯನ್ನ ಎರಡು ಮೂರು ದಿವಸದ ಒಳಗಡೆ ನೀವು ಅವರನ್ನ ಅಮಾನತು ಮಾಡದಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಜಿಲ್ಲಾಡಳಿತ ಕೂಡ ನೋಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಕಂದಾಯ ಅಧಿಕಾರಿ ಮಾಡಬೇಕಾದಂಥ ರೀತಿಯ ಕೆಲಸವನ್ನ, ಬೆದರಿಸುವಂಥ ಕೆಲಸವನ್ನ ಯಾಕೆ ಈ ಅಧಿಕಾರಿ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆ ಇದೆ. ನಾವು ಈ ಒಂದು ವಿಚಾರದಲ್ಲಿ ಬಿಡುವಂಥ ಪ್ರಶ್ನೆ ಇಲ್ಲ. ಕೂಡಲೇ ಯಾರು ತಪ್ಪಿತಸ್ಥರಿದ್ದಾರೆ ಅಧಿಕಾರಿಗಳನ್ನು ಅಮಾನತು ಮಾಡಿ ಅವರನ್ನು ಕೂಡ ಬಂಧನ ಮಾಡಬೇಕು. ಈ ಮಹಿಳೆಗೆ ಕಿರುಕುಳ ಕೊಟ್ಟಿರ್ತಕ್ಕಂಥ ಯಾರ್ಯಾರಿದ್ದಾರೆ ಇದರಿಂದ ಅವರೆಲ್ಲರನ್ನ ಕೂಡ ಬಂಧನ ಮಾಡಬೇಕು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.
ಸರಿ,
ಅವರು ಶಾಲಿನಿ ಅಂತ ಬೋಂದೇಲ್ನಲ್ಲಿ ವಾಸ ಇರ್ತಕ್ಕಂಥದ್ದು, ಅತ್ಯಂತ ಕಡು ಬಡವರವರು, ಬಾಡಿಗೆ ಮನೆಯಲ್ಲಿ ವಾಸ ಇರ್ತಕ್ಕಂಥ ಒಂದು ಕುಟುಂಬ. ತಾಯಿ ಕೂಡ ಒಂದು ಅನಾರೋಗ್ಯವಾಗಿ ಇರ್ತಕ್ಕಂಥವ್ರು, ಬಹಳ ಕಷ್ಟದಲ್ಲಿ ಜೀವಿಸ್ತಕ್ಕಂಥವ್ರು. ಇತ್ತೀಚೆಗೆ ಅವರ ತಾಯಿಗೆ ಹೃದಯ ಚಿಕಿತ್ಸೆಗೆ ಸಂಬಂಧಪಟ್ಟ ಒಂದು ಶಸ್ತ್ರಚಿಕಿತ್ಸೆ ಕೂಡ ಆಗಿತ್ತು. ಆರ್ಥಿಕವಾಗಿ ಬಹಳ ಜರ್ಜರಿತವಾಗಿರ್ತಕ್ಕಂಥ ಒಂದು ಕುಟುಂಬ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ರೀತಿಯಾಗಿ ಅವರ ಜನರ ಜೊತೆಯಲ್ಲಿ ಒಳ್ಳೆ ರೀತಿಯ ಒಂದು ಗ್ರಾಹಕರ ಮತ್ತು ವ್ಯಾಪಾರ ಜೊತೆಯಲ್ಲಿ ಇದ್ರ ಬಗ್ಗೆ ಒಳ್ಳೆಯ ಒಂದು ಸಂಬಂಧದ ಜೊತೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ವ್ಯಾಪಾರಿಗಳಲ್ಲಿ ಕೂಡ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಈ ರಿಕ್ಷಾ ಪಾರ್ಕ್ ಹಿಂದೆ ಕೃಷ್ಣಾನಗರದ ದಾರಿಯಲ್ಲಿತ್ತು. ಹಾಗೆ ಈಗ ಅವರಿಗೆ ವಿಧಾನ ಪರಿಷತ್ ಸದಸ್ಯರ ಅನುದಾನ ಅಲ್ಲಿ ಒಂದು ಮರದ ಆ ಕಡೆ ಒಂದು ಶೆಲ್ಟರ್ ಮಾಡಿದ್ದಾರೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ರಿಕ್ಷಾ ಅಲ್ಲಿ ನಿಲ್ಬೇಕು, ರಿಕ್ಷಾ ಪಾರ್ಕ್ ಮಾಡಿದಲ್ಲಿ ನಿಲ್ಬೇಕು. ಇವರು ವ್ಯಾಪಾರ ಮಾಡುವ ಜಾಗಕ್ಕೂ ಆಟೋ ರಿಕ್ಷಾಕ್ಕೂ ಸುಮಾರು ಐವತ್ತು ಮೀಟರ್ ಅಂತರ ಇದೆ. ಅಲ್ಲಿ ಹೋದಾಗ ಕೂಡ ಆ ರೀತಿಯಾದ ರೀತಿಯಲ್ಲಿ ನಮ್ಮ ಎದುರಲ್ಲೇ ಕೂಡ ಅವರ ಮೇಲೆ ಒಂದು ದಬ್ಬಾಳಿಕೆ ಮಾಡುವಂಥ ರೀತಿಯಲ್ಲಿ ಬಹಳ ಜೋರಾದ ಧ್ವನಿಯಲ್ಲಿ ಅವರನ್ನು ಬೈಯುವಂಥದ್ದು ಇದೆಲ್ಲ ನಾವು ಕಣ್ಣಾರೆ ಕಂಡಿದ್ದೇವೆ. ಪೊಲೀಸರ ಗಮನಕ್ಕೂ ಕೂಡ ತಂದಿದ್ದೇವೆ, ಪೊಲೀಸರ ಗಮನದಲ್ಲಿದೆ. ಪೊಲೀಸರು ಕೂಡ ಮಹಾನಗರ ಪಾಲಿಕೆಗೆ ಪತ್ರವನ್ನು ಬರೆದಿದ್ದಾರೆ. ಆ ಹಣ ಆಟೋ ರಿಕ್ಷಾ ಪಾರ್ಕಿಗೆ ಯಾವುದೇ ರೀತಿಯಾದಂಥ ಅನುಮತಿಯನ್ನು ಕೊಟ್ಟಿದ್ದಾರೆ ಅನ್ನೋದು ಕೇಳಿದ್ದಾರೆ. ಇನ್ನೂ ಕೂಡ ಪತ್ರಕ್ಕೆ, ಪೊಲೀಸರ ಪತ್ರಕ್ಕೆ ಮಹಾನಗರ ಪಾಲಿಕೆ ಉತ್ತರವನ್ನು ಕೊಟ್ಟಿಲ್ಲ.
ಗೊಂದೆಲ್ನಲ್ಲಿ ಏನು ಬೀದಿ ವ್ಯಾಪಾರೊಬ್ಬರಿಗೆ ಹ್ಯಾರಾಸ್ಮೆಂಟ್ ಆಗಿದೆ, ಯಾವ ರೀತಿಯಿಂದ ಅದಾದದ್ದು ಅಂತ?
ನಮ್ಮ ಕಾವೂರು ಬೋಂದೆಲ್ ಏರ್ಪೋರ್ಟ್ ರಸ್ತೆಯ ಒಂದು ಬದಿಯಲ್ಲಿ ಕಳೆದ ಹದಿಮೂರು ವರ್ಷಗಳಿಂದ ಅಲ್ಲಿ ಹೂವಿನ ವ್ಯಾಪಾರ ಮಾಡಿಕೊಂಡು ಬರ್ತಾ ಇರುವಂತಹ ಶಾಲಿನಿ ಎಂಬ ಮಹಿಳೆ ಅಲ್ಲಿ ಬಹಳ ವರ್ಷಗಳಿಂದ ಅಲ್ಲಿ ವ್ಯಾಪಾರ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಅಲ್ಲಿ ಒಂದು ಒಂದು ಇತ್ತೀಚೆಗೆ ಒಂದು ಒಂದು ಹತ್ತೈದು ಹದಿನೈದು ಇಪ್ಪತ್ತು ದಿವಸ ಹಿಂದೆ ಅಲ್ಲಿ ಒಂದು ರಿಕ್ಷಾ ಪಾರ್ಕ್ ಆಗ್ತದೆ ಅನ್ನುವಂಥದ್ದು ಮಾಹಿತಿ ಬರ್ತದೆ. ರಿಕ್ಷಾ ಪಾರ್ಕ್ ಅದಕ್ಕೆ ಒಂದು ಶೆಲ್ಟರನ್ನು ಅಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕ ಐವನ್ ಡಿಸೋಜ ಅನುದಾನದಿಂದ ಅಲ್ಲಿ ಒಂದು ಆಟೋ ರಿಕ್ಷಾ ಪಾರ್ಕು ನಿರ್ಮಾಣ ಆಗ್ತದೆ. ಆಟೋ ರಿಕ್ಷಾ ನಿರ್ಮಾಣ ಆಗಿ ತಾರೀಕು ಹತ್ತನೇ ತಾರೀಕು ಅದು ಉದ್ಘಾಟನೆ ಕೂಡ ಆಗ್ತದೆ. ಆಮೇಲೆ ಆ ರಿಕ್ಷಾ ಪಾರ್ಕ್ಗೆ ಕನೆಕ್ಟಿವಿಟಿ ಆಗಿ ಅಲ್ಲಿ ಹೋಗುವಂಥ ರಿಕ್ಷಾ ರಿಕ್ಷಾದವರು ಆ ಅವರ ಈ ಸ್ಟಾಲ್ನ ಮುಂದೆ ನಿಲ್ಲಿಸಿ ಅವರಿಗೆ ವ್ಯಾಪಾರಕ್ಕೆ ಗ್ರಾಹಕರು ಬಾರದ ರೀತಿಯಲ್ಲಿ ಒಂದು ತಡೆಯುವಂಥ ಮತ್ತು ಅವರು ಅಲ್ಲಿಂದ ಹೋಗಬೇಕೆನ್ನುವಂಥ ಒಂದು ದೊಡ್ಡ ರೀತಿ ಒತ್ತಡ ಹಾಕ್ತಾರೆ. ನಾವು ಸಂಘದವರು ಮಧ್ಯಪ್ರವೇಶ ಮಾಡಿ ಅಲ್ಲಿ ಕಾವೂರು ಪೊಲೀಸರವರನ್ನು ಕರೆಸಿ ಒಂದು ಮಾತುಕತೆ ಮಾಡಿ ಆ ಮಹಿಳೆಗೆ ಅಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಪೊಲೀಸರೇ ಬಂದು ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿ ಕೊಟ್ಟು ಹೋಗಿದ್ದು. ಆದರೂ ಕೂಡ ಅಲ್ಲಿ ಆ ರಿಕ್ಷಾ ಪಾರ್ಕ್ ಉದ್ಘಾಟನೆ ಆದ ನಂತರ ಅಲ್ಲಿ ದಿನನಿತ್ಯವೂ ಕೂಡ ಆ ರಿಕ್ಷಾ ಅಡ್ಡವನ್ನು ಅಡ್ಡಗಟ್ಟಿ ಇಡುವುದು, ಅವರಿಗೆ ಅವಾಚ್ಯವಾದಂಥ ಭಾಷೆಗಳಲ್ಲಿ ನಿಂದಿಸುವುದು, ಅವರನ್ನು ಅವಮಾನಿಸುವಂಥದ್ದು ನಿರಂತರವಾಗಿ ನಡೀತಾ ಇತ್ತು. ಆದರೆ ಅದರ ಜೊತೆಯಲ್ಲಿ ಪಾಲಿಕೆಯ ಅಧಿಕಾರಿಗಳು ಕೂಡ ಬಂದು ಅಲ್ಲಿ ಪಾಲಿಕೆಯಲ್ಲಿ ಅಧಿಕಾರಿಗಳಲ್ಲಿ ನಾವು ಕೇಳಿದಾಗ ಅಲ್ಲಿ ಆಟೋ ರಿಕ್ಷಾ ಪಾರ್ಕ್ ಅನಧಿಕೃತ, ವಿಧಾನ ಪರಿಷತ್ ಸದಸ್ಯರ ಅಲ್ಲಿ ಅನುದಾನ ಇರ್ಬೋದು, ಆದರೆ ಇನ್ನೂ ಕೂಡ ಆಟೋ ರಿಕ್ಷಾ ಪಾರ್ಕಿಗೆ ಮಹಾನಗರ ಪಾಲಿಕೆಯಿಂದ ಅಪ್ರೂವಲ್ ಕೊಟ್ಟಿಲ್ಲ. ಇನ್ನೂ ಕೂಡ ಅನುಮೋದನೆ ಆಗದಂತಹ ಒಂದು ಆಟೋ ಪಾರ್ಕಿನ ಬಗ್ಗೆ ಅಲ್ಲಿ ವ್ಯಾಪಾರ ಮಾಡುವಂಥ ಬಡ ಬೀದಿ ವ್ಯಾಪಾರಿಗೆ ಮಹಾನಗರ ಪಾಲಿಕೆ ಅಧಿಕಾರಿಗಳಾಗಿರ್ತಕ್ಕಂಥ ಶಾಲಿನಿ ಮತ್ತು ಸುಜಿತ್ ಅವರು ಹೋಗಿ ನೀ ಅಲ್ಲಿಂದ ತೆಗಿಬೇಕು, ಇಲ್ಲ ನಿನ್ನ ಮೇಲೆ ಕ್ರಮ ಆಗ್ತದೆ ಅನ್ನುವಂಥದ್ದನ್ನ ರೀತಿಯಲ್ಲಿ ಅವರಿಗೆ ದೊಡ್ಡ ರೀತಿಯಲ್ಲಿ ಬೆದರಿಸುವಂಥ ರೀತಿಯಲ್ಲಿ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮೊನ್ನೆ ಹತ್ತೊಂಬತ್ತು ತಾರೀಕಿಗೆ ಸುಜಿತ್ ಅವರು ಹೋಗಿದ್ದಾರೆ. ನಿನ್ನೆ ಶಾಲಿನಿ ಎಂಬ ಅಧಿಕಾರಿ ಹೋಗಿ ನಾಳೆ ತೆಗೆದಿದ್ರೆ ಅದನ್ನು ನಾವು ಬಿಸಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದರೆ ಅಲ್ಲಿ ಆಟೋ ರಿಕ್ಷಾ ಪಾರ್ಕಿನ ಸಂಬಂಧಪಟ್ಟಂಥ ಒಬ್ಬ ಶ್ರೀನಿವಾಸ್ ಎನ್ನುವಂಥವರ ಹೆಸರನ್ನ ಹೇಳ್ತಾರೆ. ಆ ಶ್ರೀನಿವಾಸ್ ಅವರ ದೂರಿನ ಮೇಲೆ ನಾವು ಹೋಗಿದ್ದೇವೆ ಅಂತ ಹೇಳಿದ್ರೆ, ಆದರೆ ಯಾವುದೇ ರೀತಿಯಾದಂಥ ಆದೇಶಗಳಿಲ್ಲದೆ ಅಧಿಕಾರಿಗಳು ಹೋಗಿ ಅಲ್ಲಿ ಅವರಿಗೆ ಕಿರುಕುಳವನ್ನು ಕೊಟ್ಟಿರ್ತಕ್ಕಂಥದ್ದು ಮತ್ತು ಅನಗ ಅನಧಿಕೃತವಾಗಿರ್ತಕ್ಕಂಥ ಒಂದು ಆಟೋ ಪಾರ್ಕನ್ನು ಇಲ್ಲಿಯವರೆಗೆ ಕೂಡ ಬಿಟ್ಟಿರ್ತಕ್ಕಂಥ ಮತ್ತು ಒಂದು ಬಡ ಬೀದಿ ವ್ಯಾಪಾರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು, ಅವರ ಮೇಲೆ ಈ ರೀತಿಯಾದಂಥ ಒಂದು ಶೋಷಣೆ ಮಾಡಿರ್ತಕ್ಕಂಥದ್ದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಸಿ I T U ಇದನ್ನು ಖಂಡನೆ ಮಾಡ್ತೀವಿ. ಆ ಮಹಿಳೆಗೆ ಈ ರೀತಿಯಾದಂಥ ಮಾನಸಿಕವಾದಂಥ ತೊಂದರೆ ಕೊಟ್ಟು ಅವರಿಗೆ ಆತ್ಮಹತ್ಯೆಗೆ ಯತ್ನಿಸ್ತಕ್ಕಂಥ ಒಂದು ರೀತಿಯಲ್ಲಿ ಕಿರುಕುಳ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಆಟೋ ರಿಕ್ಷಾ ಪಾರ್ಕ್ನ ಯಾರೆಲ್ಲ ಅವರ ಮೇಲೆ ಅವಮಾನ ಮಾಡಿದ್ದಾರೆ, ಅವರಿಗೆ ಯಾರೆಲ್ಲ ಅವಾಚ್ಯವಾಗಿ ನಿಂದಿಸಿದ್ದಾರೆ, ಯಾರೆಲ್ಲ ರಿಕ್ಷಾಗಳನ್ನ ಅಡ್ಡಗಟ್ಟಿ ಅವರಿಗೆ ತೊಂದರೆಯನ್ನು ಮಾಡಿದ್ದಾರೆ, ನಷ್ಟವನ್ನು ಕೊಟ್ಟಿದ್ದಾರೆ, ಅವರೆಲ್ಲರ ವಿರುದ್ಧ ಕೂಡ ಕ್ರಮವನ್ನು ಕೈಗೊಳ್ಳಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಒಂದು ದೌರ್ಜನ್ಯ ಒಂದು ಮೊದಲ ಬಾರಿಗೆ ಒಂದು ಬೀದಿ ವ್ಯಾಪಾರಿಯ ಮೇಲೆ ಈ ರೀತಿಯ ಒಂದು ದೊಡ್ಡ ಮಟ್ಟದ ದೌರ್ಜನ್ಯ ಆಗಿರ್ತಕ್ಕಂಥದ್ದು. ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಇಲ್ಲಿನ ಜಿಲ್ಲಾಧಿಕಾರಿ, ಈಗ ಮಹಾನಗರ ಪಾಲಿಕೆಯ ಆಡಳಿತಾಧಿಕಾರಿಯಾಗಿದ್ದಾರೆ, ಅವರು ಕೂಡಲೇ ಮಧ್ಯಪ್ರವೇಶ ಮಾಡಬೇಕು. ಯಾವ ಅಧಿಕಾರಿಯಿಂದ ಈ ರೀತಿಯ ಕಿರುಕುಳ ಆಗಿದೆ, ಯಾವ ಅಧಿಕಾರಿ ಅಲ್ಲಿ ಹೋಗಿ ಅವರಿಗೆ ಕಿರುಕುಳವನ್ನು ಕೊಟ್ಟಿದ್ದಾರೆ, ಬಿಲ್ ಕಲೆಕ್ಟರಿಗೆ ಹೋಗಿ ಬೀದಿ ವ್ಯಾಪಾರಿಯನ್ನು ತೆರವು ಮಾಡತಕ್ಕಂಥ ಅಧಿಕಾರ ಇದೆಯಾ?